ಅಷ್ಟು ದುಡ್ಡು ಖರ್ಚಾಯ್ತಲ್ಲ, ಯಾರು ಕೊಡ್ತಾರ ದುಡ್ಡು? ದುಡ್ಡು ಯಾರು ಕೊಡ್ತಾರ ದುಡ್ಡನ್ನು? 125 ಕೋಟಿ ಆಯ್ತಲ್ಲ, 50 ಕೋಟಿ ಆಯ್ತಲ್ಲ, ಯಾರು ಕೊಡ್ತಾರೆ? ಟ್ಯಾಕ್ಸ್ ಪೇಯರ್ಸ್ ಮನಿ. ಬುರುಡ ಬಿಟ್ಟಿದ್ರಿ. ಈಗೇನು ಮಣ್ಣು ತಿಂತಾ ಇದ್ದೀರಾ ಎಲ್ಲರೂ ಸರ್ಕಾರದಲ್ಲಿ? ಆ ದುಡ್ಡೀಗ ಯಾರೋ ಸರ್ವೇನಲ್ಲೂ ಕಾಸು ಹೊಡೆಯೋ ವ್ಯವಹಾರಕ್ಕೆ ಇಳಿದ್ಬಿಟ್ಟಿದೆ ಅನ್ಕೊಂಡ್ರಿ. ಆ ಟೀಚರ್ಗಳಿಗೇನು ಬೇರೆ ಕೆಲಸವೇ ಇಲ್ವಾ? ಸಿದ್ದರಾಮಯ್ಯನವರೇ, ನಿಮ್ಮ ಸೂಪರ್ ಬಾಸ್ ರಾಹುಲ್ ಗಾಂಧಿ ಸೇರಿದ್ದಂತೆ ಏನೇನು ಹೇಳಿದ್ದೀರಪ್ಪ? ಅದೇ ಹಂಚ್ಬಿಟ್ಟು ಹೋದ್ನಲ್ಲ 150 ರೂಪಾಯಿ ಆಸೆಗೆ ಸ್ಟಿಕ್ಕರ್ನ, ಇನ್ನೊಂದ್ಸರಿ ಉಗಿಸ್ಕೊತೀರಿ ಎಲ್ಲರ ಕೈಲಿ. ಯಾರಿಗೋ ಇಂಥ ಒಂದು ರಿಪೋರ್ಟ್ ಬೇಕು ಅರ್ಜೆಂಟಾಗಿ ಅಂತ ಆಸೆ ಇದ್ದಂಗಿದೆ ಈ ಸರ್ಕಾರದಲ್ಲಿ. ನನಗೆ ಯಾರಿಗೇನು ಗೊತ್ತಾಗ್ತಿಲ್ಲ. ನಿಮ್ಮಂಥ ನಾಚಿಕೆಟ್ಟವ್ರು ಇನ್ನು ಯಾರು ಇದ್ದಿರ್ತಾನೆ?
ಇದು ಜಾತಿ ಗಣತಿನೇ ಅಲ್ಲ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಇದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿ ಚರ್ಚೆ ಮಾಡಿ ನಾಳೆ ನಾವು ಆದೇಶ ಕಾಪಿಯನ್ನು ಕೊಡ್ತಾ ಇದ್ದೀವಿ. ಯಾರು ತುಳಿತಕ್ಕೊಳಗಾಗಿದ್ದಾರೋ ಅವರಿಗೆ ಒಂದು ಸಾಮಾಜಿಕ ಶೈಕ್ಷಣಿಕ.
ಅಯ್ಯ, ಇವತ್ತು ಎಂಡಾಗಲ್ಲ ಬಿಡ್ರಿ ಈ ಭಾಷಣ. ತುಳಿತಕ್ಕೊಳಗಾದವರು, ತಳಮಟ್ಟದವರು ಒಂದು ಸ್ಟ್ಯಾಂಡರ್ಡ್ ವರ್ಡ್ಗಳು ಇವ್ರಿಗೆ. ಈಗ ಕಾಂತರಾಜು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನಿಂದ ರಿಪೋರ್ಟ್ ಮಾಡಿಸಿದ್ರಲ್ಲ, ಅದನ್ನು ಮಾಡಿಸಿದಾಗ ಅದು ಬೇಡ, ಅದು ವೈಜ್ಞಾನಿಕವಾಗಿ ಆಗಿಲ್ಲ, ಅದು ಅದನ್ನು ಬಿಟ್ಟುಬಿಟ್ಟು ಹೊಸಾದು ಮಾಡಿ ಅಂದಾಗ ಏನು ಬುರುಡೆ ಬಿಟ್ಟಿದ್ರಿ ನೀವೆಲ್ಲ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ.
ಹೌದು.
ಏನು ಬುರುಡೆ ಬಿಟ್ಟಿದ್ರಿ, ಇನ್ಕ್ಲೂಡಿಂಗ್ the ಮಿನಿಸ್ಟರಿಗೆ ಮಾತಾಡಿದವರು. ಅಷ್ಟು ದುಡ್ಡು ಖರ್ಚಾಯ್ತಲ್ಲ, ಯಾರು ಕೊಡ್ತಾರ ದುಡ್ಡು?
ಆಮೇಲೆ ಅದಿನ್ನೂ ರಿವೀಲೇ ಆಗಿಲ್ಲ, ಆಗಲೇ ಹೆಂಗೆ ಹೇಳ್ತೀರಿ?
ಹೇಗೆ ಹೇಳ್ತಿದ್ದೀರಿ? ದುಡ್ಡು ಯಾರು ಕೊಡ್ತಾರ ದುಡ್ಡನ್ನು? 125 ಕೋಟಿ ಆಯ್ತಲ್ಲ, 50 ಕೋಟಿ ಆಯ್ತಲ್ಲ, ಯಾರು ಕೊಡ್ತಾರೆ? ಟ್ಯಾಕ್ಸ್ ಪೇಯರ್ಸ್ ಮನಿ. ಬುರುಡೆ ಬಿಟ್ಟಿದ್ರಿ. ಈಗೇನು ಮಣ್ಣು ತಿಂತಾ ಇದ್ದೀರಾ ಎಲ್ಲರೂ ಸರ್ಕಾರದಲ್ಲಿ? ಆ ದುಡ್ಡೀಗ ನಿಮ್ಮ ಮನೆಯಿಂದ ಕೊಡ್ತೀರಾ? ಒಂದು. ನಂಬರ್ 2, ಆ ವರದಿ ಏನಾಯಿತು? ಕಸ್ಬುಟ್ಟಿ ಯಾರೋ ಸರ್ವೇನಲ್ಲೂ ಕಾಸು ಹೊಡೆಯೋ ವ್ಯವಹಾರಕ್ಕೆ ಇಳಿದ್ಬಿಟ್ಟಿದ್ದ ಅನ್ಕಂಡ್ರಿ. ಅವ್ನು ಯಾರು ಪ್ರಚಂಡ ಕಂಡುಹಿಡಿಬೇಕು ಅವನನ್ನು.
ಅದರಲ್ಲೂ ಒಂದು ಮಾರ್ಗ ಹುಡ್ಕೊಂಡ್ಬಿಟ್ಟಿದ್ದಾರೆ.
ಅದ್ರನ್ನೂ ಕಂಡು ಹಿಡ್ಕೊಂಬಿಟ್ನಲ್ಲಪ್ಪ ಅವನು. ಹಾಕು ಸರ್ವೆ, ಹಾಕು ಸರ್ವೆ ಅಂತ. ಏನು ಸರ್ವೆ? ಓಕೆ, ನಂಬರ್ 2. ಅದಾದ್ಮೇಲೆ ಜಯಪ್ರಕಾಶ್ ಹೆಗ್ಡೆ ವರದಿನೂ ತರಿಸಿದ್ರಲ್ಲಪ್ಪ, ಅದೇನೋ ಒಂದು ಬೇಸಿಸ್.
ಹೌದು,
ಏನವೆಲ್ಲ ಕತೆ? ಕ್ಯಾಬಿನೆಟ್ಗೆ ಬಂದಿದೆ, ಡಿಸ್ಕಷನ್ ಆಗತ್ತೆ, ಆಮೇಲೆ ಇದು ಮಾಡ್ತೀವಿ, ಆಮೇಲೆ ಓದ್ತೀವಿ, ಆಮೇಲೆ ಹಂಗೆ ಮಾಡ್ತೀವಿ, ಅವೆಲ್ಲ ಏನಾಗುತ್ತೆ? ಈಗ ಕೇಳಿ, ಇದು ಬೇರೆ, ಇದು ಇದು ಬೇರೆ, ಇದು ಬೇರೆ, ಇದು ಬೇರೆ.
ಡೆಲ್ಲಿಗೆ ಹೋಗಿ ಬಂದ ತಕ್ಷಣ ಚೇಂಜ್ ಆಗೋಗುತ್ತೆ.
ಹೆಂಗ್ರಿ ಅದು 54 ಪ್ರಶ್ನೆ, ಇದು 62 ಪ್ರಶ್ನೆ, ಬೇರೆ ಅಲ್ವಾ?
ಒಂದಷ್ಟು ಅನುಮಾನಗಳು ಬಂದಿತ್ತು, ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ.
ಮಣ್ಣು ತಿನ್ನಕ್ಕೆ ಮಾಡಿದ್ರ ಹಂಗಾರೆ ಅವಾಗೆಲ್ಲ ಮಾತಾಡಿದ್ರ? ತೆಗಿಲ್ಲ ಒಂದೊಂದು ಕ್ಲಿಪ್ಪು ನಿಮ್ಮದು, ಒಬ್ಬೊಬ್ಬರದ್ದುವೆ ಮುತ್ತುಗಳನ್ನು ತೆಗಿಲ್ಲ. ಟಿವಿನಲ್ಲಿ ನಮ್ಮದು ಹಳೆ ಲೈಬ್ರರಿ ಇರೋದನ್ನು, ನಿಮ್ಮ ಮುತ್ತುಗಳು ಏನೇನಿವೆ ಅಲ್ಲಿ ಅಂತ. ಸುಮ್ಮನೆ ಡ್ರಾಮಾ ಮಾಸ್ಟರ್ಗಳು, ಗೋಸಂಬೆಗಳು. ಅಲ್ಲಿ ಟೆಲಿ ಇನ್ನೊಂದು ಗೋಸಂಬೆಗಳಿಗೆ ಇನ್ನೊಂದು ಏನಿದೆ ಈ ಗೋಸಂಬೆಗಳಿಗೆ ಅಂತ ಹೇಳ್ತೀನಿ.
ಏನು ಸರ್?
ನಿಮ್ಮಂಥ ನಾಚಿಕೆಟ್ಟವ್ರು ಇನ್ನು ಯಾರು ಇದ್ದಿರ್ತಾನೆ ಹೇಳ್ತೀನಿ. 15 ದಿನದ ಟೈಮ್ ತೊಗೋತಾ ಇದ್ದೀರಿ ಈಗ ಸೆಪ್ಟೆಂಬರ್ಗೆ, ಕರೆಕ್ಟ್?
16 16 ದಿನ.
ಟೀಚರ್ಸು ಅವರು ಇವರು ಎಲ್ಲಾರನ್ನೂ ಅಂತ. ಆ ಟೀಚರ್ಗಳಿಗೇನು ಬೇರೆ ಕೆಲಸವೇ ಇಲ್ವಾ?
ಈಗ SC ಒಳ ಮೀಸಲಾತಿ ಬಳಸ್ಕೊಂಡು
ಹಾಕೋ, ನಾಳೆ ಇನ್ಯಾವುದು ಹಾಕ, ಇನ್ನೊಂದು ಯಾವುದು ಟೀಚರ್ನ ಹಾಕ, ಬೇರೆ ಕೆಲಸನೇ ಇಲ್ವಾ ಅವ್ರಿಗೆ?
ಅವ್ರಿಗೆ ಇದೇ ಕೆಲಸ, ಇದೇ ಕೆಲಸ.
ಹೇ, ಅದು ಹಾಳಾಗಿ ಹೋಗಲಿ, ಹಾಕ್ಕೊಂಡು ಹೋಗಿ ಅತ್ಲ ಕಡೆ ಯಾರೊಬ್ಬರನ್ನ.
ಹ್ಞೂ
ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ನು ವೋಟರ್ಸ್ ಲಿಸ್ಟನ್ನು ರಿವ್ಯೂ ಮಾಡೋಕ್ಕೆ ಒಂದು ತಿಂಗಳು ಟೈಮ್ ಕೊಟ್ಟರೆ, ಸಿದ್ದರಾಮಯ್ಯನವರೇ, ನಿಮ್ಮ ಸೂಪರ್ ಬಾಸ್ ರಾಹುಲ್ ಗಾಂಧಿ ಸೇರಿದಂತೆ ಏನೇನು ಹೇಳಿದ್ದೀರಪ್ಪ ಅದಕ್ಕೆ ಆ ಟೈಮ್ಗೆ? ಇದು ಟೈಮಾ? ಒನ್ ಮಂತಲ್ಲಿ ಮಾಡೋಕ್ಕಾಗತ್ತಾ?
ಇಷ್ಟು ಆತ್ರದಲ್ಲಿ ಮುಗಿಸೋದೇನು?
ಇದು ಬೇಕಾ ಇಷ್ಟು ಹತ್ರದಲ್ಲಿ? ಸಾಧ್ಯ ಇಲ್ಲ ಮಾಡೋಕ್ಕಿದು ಅಂತ. ಇದು 15 ದಿನದಲ್ಲಿ ಮಾಡೋಕ್ಕಾಗುತ್ತಾ?
ಇದನ್ನು ಏನು ಅನ್ಬೇಕು?
ಇದನ್ನ ಏನಂತ ಕರಿಬೇಕು? ಇದನ್ನ ಗೋಸುಂಬೆ ರಾಜಕಾರಣ ಅಂತ ಕರೆಯಂಗಿಲ್ಲ.
ಹ್ಞೂ
ಇದಕ್ಕೆ 15 ದಿನ ಸಾಕಾ? ಇನ್ನೊಂದು ಸರಿ ಕ್ಯಾಕರ್ಸ್ ಉಗಿಸ್ಕತ್ತೀರಿ. ಅದೇ ಅಂಟಿಸ್ಬಿಟ್ಟು ಹೋದ್ನಲ್ಲ 150 ರೂಪಾಯಿ ಆಸೆಗೆ ಸ್ಟಿಕ್ಕರ್ನ, ಇನ್ನೊಂದು ಸರಿ ಉಗಿಸ್ಕತ್ತೀರಿ ಎಲ್ಲರ ಕೈಲುವೆ.
ಹ್ಞೂ ಹ್ಞೂ
ಸಿ, ಮಾಡೋದಾದರೆ ಬಿ ಸೀರಿಯಸ್, ಪ್ರಾಪರ್ ಪ್ಲ್ಯಾನಿಂಗ್ ಮಾಡಿ, ಕರೆಕ್ಟಾಗಿ ಮಾಡಿ. ಸುಮ್ಮನೆ ತೆವಲ್ ತೀರಿಸ್ಕೊಳಕ್ಕೆ ಮಾಡಬೇಡಿ ನಿಮ್ಮ ನಿಮ್ಮ ರಾಜಕೀಯಕ್ಕೆ. ಯಾರಿಗೋ ಇಂಥ ಒಂದು ರಿಪೋರ್ಟ್ ಬೇಕು ಅರ್ಜೆಂಟಾಗಿ ಅಂತ ಆಸೆ ಇದ್ದಂಗಿದೆ ಈ ಸರ್ಕಾರದಲ್ಲಿ. ನನಗೆ ಯಾರಿಗೆ ಅಂತ ಗೊತ್ತಾಗ್ತಿಲ್ಲ. ಅದನ್ನು ಜಾರಿಗೆ ತಂದು ಬಿಡಬೇಕು ನನಗೆ ಅನ್ನೋ ಥರ ಇದ್ದಂಗಿದೆ ಯಾರಿಗೋ ಇಲ್ಲಿ. ಆ ಮೂಲಕ ನಾ ದೊಡ್ಡ ಮನುಷ್ಯ ಆಗ್ತೀವಿ ಅಂತ ಅವ್ರು ಅಂದ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಆಗ್ಬೋದು, ನಾನು ಆಗಲ್ಲ ಅಂತ ಹೇಳಲ್ಲ.
ಓಕೆ.
ಆದರೆ ಅದನ್ನು ಶಿಸ್ತುಬದ್ಧವಾಗಿ ಮಾಡಬೇಕು, ತುಪ್ಪ ಸವರೋ ಥರ ಅಲ್ಲ.
ಆಮೇಲೆ ಈಗ ಕೇಂದ್ರ ಮಾಡ್ತೀನಿ ಅಂದಮೇಲೆ ಇವ್ರದ್ದು ಅವಶ್ಯಕತೆನೂ ಏನಿತ್ತು?
ಅದು ಬೇರೆ, ಇದು ಬೇರೆ ರೀ.
ಅದು ಹೆಂಗಾಗತ್ತೆ ಸರ್?
ಅದು ಕೇಂದ್ರ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತಿರಲ್ವೇನ್ರಿ ಮೇಲೆ, ಇದು ರಾಜ್ಯ ಸರ್ಕಾರ ಅಂತಿರುತ್ತೆ.
ಅವ್ರು ಸ್ಟೇಟ್ದು ಮಾಡ್ತಾರಲ್ಲ,
ಎರಡು ಬೇರೆ ಬೇರೆ, ಬೇರೆ ಬೇರೆ, ಎರಡು ಬೇರೆ ಬೇರೆ ರೀ.
ವರದಿ ಒಂದೇ ಆಗಬೇಕಲ್ಲ ಸರ್.
ನಾವು ಹೇಳಿದ್ಮೇಲೆ ಆಗೋಯ್ತು.